ಹಲೋ ಫ್ರೆಂಡ್ಸ್, ANU ADUGEMANE ಸ್ವಾಗತ. ಇವತ್ತು ನಾವು ಮಾಡ್ತಿರೋದು ಬ್ರೆಡ್ಡಿಂದ ಕುಲ್ಫಿ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಬೇಕಾಗಿರೋದು ಒಂದು ಎಂಟು ಬ್ರೆಡ್ ತೊಗೊಂಡಿನಿ. ಡ್ರೈ ಫ್ರೂಟ್ಸ್ ಕಟ್ ಮಾಡ್ಕೊಂಡಿನಿ ರೀ. ಬಾದಾಮಿ ಒಂದು ಹತ್ತರಿಂದ ಹದಿನೈದು, ಇದು ಗೋಡಂಬಿ ಇದು ಹತ್ತರಿಂದ ಹದಿನೈದು, ಎರಡು ಕಪ್ ಹಾಲು. ಬ್ರೆಡ್ ಎಡ್ಜ್ ಕಟ್ ಮಾಡ್ಕೊಳ್ಳೋಣ್ರಿ. ಎಡ್ಜ್ ಕಟ್ ಮಾಡ್ಕೊಂಡಲ್ರಿ. ಈಗ ಇವನ್ನ ಪೀಸಸ್ ಮಾಡಿ ಹಿಂಗೆ ಹಾಕೊಳ್ಳೋದು ಮಿಕ್ಸಿ ಮಾಡ್ಕೋಬೇಕ್ರಿ ಇವನ್ನ. ಈ ಥರ ಬ್ರೆಡ್ ಹರಿದು ಹಾಕೊಂಬಿಡೋಣ್ರಿ. ಬ್ರೆಡ್ ಮಿಕ್ಸಿ ಮಾಡ್ಕೊಂಡೆ ನೋಡ್ರಿ, ಇದು ಪೌಡ್ರ್ ಈ ಥರ ಆಗೈತಿ. ಇದನ್ನ ಸೈಡ್ ಇಟ್ಕೊಂಬಿಡೋಣ್ರಿ. ಹಾಲು ಇಟ್ಟಿವ್ರಿ, ಈಗ ಸಕ್ಕರೆ ಹಾಕೊಂಬಿಡೋಣ್ರಿ ಒಂದು ಅರ್ಧ ಬಟ್ಲು. ಒಂದು ಐದು ನಿಮಿಷ ಕುದಿಸ್ಕೊಳ್ಳೋಣ್ರಿ ಇದನ್ನು. ಹಾಲು ಸಕ್ಕರೆ ಹಾಕಿವಲ್ರಿ, ಐದು ನಿಮಿಷ ಆಗೈತ್ರಿ ಹಾಲು ಕುದಿಯಾಕತ್ತಿ. ಈಗ ಬ್ರೆಡ್ ಮಿಕ್ಸಿ ಮಾಡ್ಕೊಂಡಲ್ರಿ, ಈಗ ಹಾಕೊಂಬಿಡೋಣ್ರಿ. ನೀಟಾಗ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಕಟ್ ಮಾಡಿದಂಥ ಡ್ರೈ ಫ್ರೂಟ್ಸ್ ಹಾಕೊಳ್ಳೋಣ್ರಿ. ಇದನ್ನ ಒಂದು ಸಲ ಕಲಸ್ಕೊಂಬಿಡೋಣ್ರಿ. ಒಂದು ನಿಮಿಷ ಇದನ್ನು ಕುದಿಸ್ಕೊಂಬಿಡೋಣ್ರಿ. ಏಲಕ್ಕಿ ಪೌಡ್ರ್ ಹಾಕೊಂಬಿಡೋಣ್ರಿ. ಇದು ಕೂಲ್ ಆಗ್ಬೇಕ್ರಿ. ಆಮೇಲೆ ಇದು ಒಂದು ಗ್ಲಾಸಿಗೆ ಹಾಕ್ಕೊಂಡು ತೋರಿಸ್ತೀನಂತ್ರಿ. ಈಗ ತೆಗೆದು ಬಿಡೋಣ್ರಿ ಇದನ್ನು. ಗ್ಲಾಸಿಗೆ ಹಾಕೊಂಬರ್ರಿ ಇದನ್ನು. ಅರೈತಿ ಇದು ಕೂಲ್ ಆಗೈತಿ. ಕೂಲ್ ಮಾಡಕ್ಕೆ ಇಡನ್ರಿ ಇದನ್ನು. ಅರ್ಧ ಗಂಟೆ ಫ್ರಿಜ್ನಾಗ ಇಡನ್ರಿ. ಅರ್ಧ ಗಂಟೆ ಇಡನ್ರಿ ಫ್ರಿಜ್ನೊಳಗೆ. ಕೋಲ್ಡ್ ಆಗೈತ್ರಿ, ತಣ್ಣೀರಿಗೆ ಇಟ್ಕೊಂಡ್ರಿ ಅಂದ್ರೆ ಬಿಚ್ಚತ್ತೆ ಜಲ್ದಿ. ಕುಲ್ಫಿ ರೆಡಿ ಆಗೈತೆ ನೋಡ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದ್ಸಲ ಮಾಡಿ ನೋಡ್ರಿ.